ಬೆಮ್ಮೆರೆಗುಡ್ಡ ಎಂದು ಕರೆಯಲ್ಪಡುತ್ತಿದ್ದ ಸುರತ್ಕಲ್ ಸಮೀಪದ ಕುತ್ತೆತ್ತೂರಿನ ಸೂರಿಂಜೆ ರಸ್ತೆಯ ಮೂರುನಾಡು ಮಾಗಣೆ ಜಾಗದಲ್ಲಿ ಬ್ರಹ್ಮಸ್ಥಾನ ಇತ್ತು ಎಂಬ ಪ್ರತೀತಿಯ ನಡುವೆ ನಿನ್ನೆ ಪ್ರದೇಶವನ್ನು ಸ್ವಚ್ಛಗೊಳಿಸುವಾಗ ಬ್ರಹ್ಮಸ್ಥಾನದ ಕುರುಹುಗಳು ಕೂಡ ಪತ್ತೆಯಾಗಿದೆ. ಬ್ರಹ್ಮಸ್ಥಾನವೆಂದರೆ ನಾಗ, ರಕ್ತೇಶ್ವರಿ, ನಂದಿಗೋಣ, ಕ್ಷೇತ್ರಪಾಲ ಎಂಬ ಪಂಚ ದೈವಗಳನ್ನೊಳಗೊಂಡ ಪೂಜಾ ಸ್ಥಳ. ಇಂತಹ ಸ್ಥಾನಗಳು ಕುಟುಂಬಕ್ಕೊಂದರಂತೆ ಅಥವಾ ಊರಿಗೊಂದರಂತೆ ಜಿಲ್ಲೆಯಲ್ಲಿ ಬಹುಸಂಖ್ಯೆಯಲ್ಲಿವೆ. ಆದರೆ ಅದರ ಆರಾಧನೆ ಮಾತ್ರ ಕಡಿಮೆಯಾಗಿದೆ. ಒಂದೊಂದು ಬ್ರಹ್ಮಸ್ಥಾನಕ್ಕೂ ಅದರದ್ದೇ ಆದ ವಿಶಿಷ್ಟ ಪೂಜಾ ಕ್ರಮವಿದೆ. ಪಂಚದೈವಗಳೊಂದಿಗೆ ಸಿರಿಗಳು, ದೈವಗಳು ಸೇರಿಕೊಂಡಾಗ ಆಲಡೆಗಳಾಗಿ ಈ ಬ್ರಹ್ಮಸ್ಥಾನಗಳಾಗಿ ಗುರುತಿಸಲ್ಪಟ್ಟಿದೆ. ಇದೀಗ ಕುತ್ತೆತ್ತೂರು ಮೂರುನಾಡು ಮಾಗಣೆ ಜಾಗವನ್ನು ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿದಾಗ ಬೆರ್ಮರೆಗುಡ್ಡದಲ್ಲೂ ಬ್ರಹ್ಮಸ್ಥಾನ ಇರುವ ಕುರುಹುಗಳು ಪತ್ತೆಯಾಗಿದೆ. ಮುರಕಲ್ಲಿನಿಂದ ನಿರ್ಮಿಸಲಾದ ಚೌಕಾಕಾರದ ಆಯತ ರಚನೆಗಳು ಕೂಡ ಕಂಡುಬಂದಿದೆ. ಇನ್ನೊಂದು ಇದೇ ಮಾದರಿಯ ಮುರಕಲ್ಲು ರಚನೆಯ ಮೇಲ್ಭಾಗ ʻA ́ ಆಕಾರದ ರಚನೆಯೂ ಕೂಡ ಕಂಡುಬಂದಿದೆ. ಇದನ್ನು ಮುರಕಲ್ಲುಗಳಿಂದಲೇ ನಿರ್ಮಿಸಲಾಗಿದೆ. ಜೊತೆಗೆ ನಾಗದೇವರ ಕುರುಹುಗಳು ಕೂಡ ಪತ್ತೆಯಾಗಿದೆ. ಹಾಗಾಗಿ ಇಲ್ಲಿ ಪುರಾತನ ಕಾಲದಿಂದ ತುಳುನಾಡಿನ ಮೂಲ ಶಕ್ತಿಗಳಾದ ಬೆಮ್ಮೆರ್, ನಂದಿಗೋಣ, ರಕ್ತೇಶ್ವರಿ, ಪಂಜುರ್ಲಿ, ನಾಗ, ಕ್ಷೇತ್ರಪಾಲ ಇದನ್ನು ನಂಬಿಕೊಂಡು ಆರಾಧಿಸಲಾಗುತ್ತಿದೆ ಎಂದು ಸ್ಪಷ್ಟವಾಗಿದೆ. ಈಗ ಕಂಡುಬಂದಿರುವ ರಚನೆಗಳು ಬ್ರಹ್ಮಸ್ಥಾನದ ಜೀರ್ಣವಾದ ಕುರುಹುಗಳು ಎನ್ನುವುದು ಸ್ಪಷ್ಟವಾಗಿದೆ. ಅಲ್ಲದೆ ಇಲ್ಲಿ ಪರ್ವಕಾಲದಲ್ಲಿ ತೆಂಗಿನಕಾಯಿ ಒಡೆಯುವ, ನಾಗಾರಾಧನೆ ಮಾಡುವ ಪದ್ಧತಿ ಅನಾದಿ ಕಾಲದಿಂದ ನಡೆಯುತ್ತಾ ಬಂದಿದ್ದು, ಈ ಮೂಲಕ ಬೆರ್ಮಾರಾಧನೆಯ ಸಂಕೇತಗಳು ಉಳಿದುಕೊಂಡು ಬಂದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಪ್ರಶ್ನಾಚಿಂತನೆಯಲ್ಲಿ ಇದು ಸಾವಿರದ ಎಂಟುನೂರು ವರ್ಷಗಳಿಗಿಂತಲೂ ಪುರಾತನವಾದ ಮತ್ತು ತುಳುನಾಡಿನ ಮಾಗಣೆಗಳ ಆಡಳಿತ ಕಾಲದಲ್ಲಿ ಐತಿಹಾಸಿಕ ಕುತ್ತೆತ್ತೂರು ಮೂರುನಾಡು ಮಾಗಣೆ ವ್ಯಾಪ್ತಿಯ ಜೈನರಿಂದ ಆರಾಧನೆಗೊಳಪಟ್ಟ ಬ್ರಹ್ಮಸ್ಥಾನ ಎಂಬ ವಿಚಾರವು ಪ್ರಕಟವಾಗಿತ್ತು. ಹಾಗೆಯೇ ವಾರ್ಷಿಕ ಪರ್ವವು ವಿಜೃಂಭಣೆಯಿಂದ ಜರುಗುತ್ತಿತ್ತು. ಇದನ್ನು ನ್ಯಾಯದ ಕೊಡಿ ಎಂದು ಕರೆಯಲಾಗುತ್ತಿತ್ತು. ರಥೋತ್ಸವ, ಕೋರ್ದಬ್ಬು ದೈವದ ಭೇಟಿ ನಡೆಯುತ್ತಿತ್ತು ಎಂದು ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಈ ಪರಿಸರದಲ್ಲಿರುವ ಮೂರುವರೆ ಎಕರೆ ಗದ್ದೆಯನ್ನು ಅಂಗಣ ಎಂದು ಈ ಸಮಗ್ರ ಪ್ರದೇಶವನ್ನು ಬೆಮ್ಮೆರ್ಗುಡ್ಡ ಎಂಬ ಹೆಸರಿನಲ್ಲಿ ಈಗಲೂ ಕರೆಯಲಾಗುತ್ತಿದೆ. ಪ್ರದೇಶಕ್ಕೆ ಭೇಟಿ ನೀಡಿದ ಖ್ಯಾತ ಐತಿಹಾಸಿಕ ತಜ್ಞ ಎಸ್ ಎ ಕೃಷ್ಣಯ್ಯ ಇವರು ಸ್ಥಳವನ್ನು ಮೇಲ್ಮಟ್ಟದಲ್ಲಿ ಅಧ್ಯಯನ ಮಾಡಿ ಸದ್ಯದ ರಚನೆಗಳು ಕ್ರಿಸ್ತಶಕ ಸಾವಿರದ ಮುನ್ನೂರರಿಂದ ಸಾವಿರದ ನಾಲ್ನೂರರ ಅವಧಿಯದ್ದು ಆಗಿರಬಹುದೆಂದು ಅಂದಾಜಿಸಿದ್ದಾರೆ. ಈ ಶ್ರದ್ಧಾ ಕೇಂದ್ರದ ಜೀರ್ಣೋದ್ಧಾರವನ್ನು ಮಾಡಬೇಕು ಎಂದು ಕುತ್ತೆತ್ತೂರು ಸೂರಿಂಜೆ ಗ್ರಾಮದ ಜನತೆ ನಿರ್ಧರಿಸಿದ್ದಾರೆ.
ನಮಸ್ಕಾರ. ಯಾನ್ ಪತೊಂದು ಆ ಐಕ್ ಪ್ರಾರ್ಥನೆ ಮಲ್ತೊಂದಿತ್ತೇರು.
ಸಂತೋಷ್ ಶೆಟ್ಟಿ, ಕುತ್ತೆತ್ತೂರು ಬ್ರಹ್ಮಸ್ಥಾನ.
ಅಂಚ ಉಂದು ಮಾಂತ ಇತ್ತಿನೆಡ್ದಾರ ವಾಸ್ತು ಗ್ರಹ ನಾಗಬ್ರಹ್ಮೇರು ಮೂಲು ನಾಗೇರ್ಲ ಬ್ರಹ್ಮೇರ್ಲ ಎಂಕಲ ಜೈನ ಧರ್ಮಡ್ಲ ಬ್ರಹ್ಮೆರಿಗೆ ವಿಶೇಷವಾಯಿನ ಸ್ಥಾನ, ಅಂಚನೆ ವೈದಿಕ ಧರ್ಮಡ್ಲ ನಾಗಗ್ ಬೊಕ್ಕ ಬ್ರಹ್ಮಗ್ ವಿಶೇಷ ಸ್ಥಾನ.
ನಮ್ಮ ಜಾಗಡ್ ಬ್ರಹ್ಮಸ್ಥಾನ ಬೊಕ್ಕ ಪಂಚದೈವಿಕ ಸಾನ್ನಿಧ್ಯವಾಯಿನಂಚಿನ ಕುತ್ತೆತ್ತೂರು ಮೂಜಿನಾಡು ಮಾಗಣೆದ ಜಾಗಡಿ ನೀವು ತೊಂದುಲ್ಲ. ಈ ಜಾಗ ಸದಾಶಿವ ಮಹಾಗಣಪತಿ ದೇವ ದೇವರು ನಮ್ಮ ಸುರತ್ಕಲ್ ಅವು ಮಾಗಣದ ದೇವರಾದ, ಅಂಚನೆ ಕುತ್ತೆತ್ತೂರು ಪೊನ್ನಗಿರಿ ಮಹಾಲಿಂಗೇಶ್ವರ ದೇವರು ನಮ್ಮ ಗ್ರಾಮ ದೇವರಾದ, ನಮ್ಮ ಮಾಗಣೆಗ್ ರಾಜನ್ ದೇವಲಾಯದಂಚಿನ ಜಂತಬೆಟ್ಟು ಜಿಮಾದಿ ಬಂಟೆ ಒಂದು ನಮ್ಮ ದೈವ ಜಾಗದ ಪ್ರಾಮ್ ಮಹಳ ಪ್ರಾಮುಖ್ಯವಾಯಿನ ದೈವಲಾದುಲ್ಲೇರು.
ಬ್ರಹ್ಮೆರು ತುಳು ಬತ್ತನಂದು ಪನ್ಪೆರ್ ಮೂಲು. ಅಂಚಾದ್ ದುಂಬು ಕಂಡಿಡು ಬ್ರಹ್ಮೆರೆನ್ ಪೂಜೆ ಮಲ್ಪುನ ಪದ್ಧತಿ ತುಳುನಾಡು. ಐದು ಬೊಕ್ಕ ಎಂಕ್ಲೆಗ್ ಲಿಂಗಾರ್ ಬತ್ತುಂಡು, ಲಿಂಗಾರ್ ಪೂಜೆ ತೀರ್ಥಂಕರರು ಬೊಕ್ಕ ಬುದ್ಧೆ, ಐದು ಬೊಕ್ಕ ಲಿಂಗ, ಐದು ಬೊಕ್ಕ ವಿಷ್ಣು ಮೂಲ ಬೊಕ್ಕ ದುರ್ಗಾ ಮೂಲ ಬತ್ತುಂಡು. ಆಂಡ ಉಂದೆನ್ ಮಾತೆಲ್ಲ ಸಮನ್ವಯ ಮಲ್ತೊಂದು ಪೋಯಿನಕುಲು ದಕ್ಷಿಣ ಕನ್ನಡ ಜಿಲ್ಲೆದಾಗಲು.
ಇನಿ ನಮ್ಮ ಈ ಬ್ರಹ್ಮಸ್ಥಾನ
ಬೇತೆ ಕಡೆಟ್ ಪೂರ ಹೋರಾಟ ಆದ್ ಊರೂರ್ಲೆಗ್ ಒಂಜೊಂಜಿ ಮಲ್ತೊಂದು ಬರಿಯೆರ್.
ಸುಮಾರು ಪದಿಮೂಜಿ ಪದ್ನಾಲ್ಕನೇ ಶತವಿರ್ದಿಂಚಿ ದುಂಬು ಆತಿನಂಚಿನ ಈ ಬ್ರಹ್ಮಸ್ಥಾನ.
ಆಂಡ ಮೂಲ ಅಂಚ ಮಲ್ತಿದ್ದೇರು. ಮಾಂತ ವ್ಯಕ್ತಿ ಒಂಜಿ ಜವಾಬ್ದಾರಿ ಕೊರ್ದು ಆ ಪೂಜೆ ಪುರಸ್ಕಾರಡು ಒಂದು ತಪ್ಪತ್ತು ಒಂದು ಸರಿ ನಿಕುಲು ಆಯೆ ಕ್ರಮೊಟ್ಟೆ ಐನ ಅನುಸರಿಸಲೇನು ಬೇತೆ ಸರಿಯಾಯಿನ ಭಟನಕಲ್ಲ ಬೇತೆ ಬೇತೆ ಕಡೆ ಲೆತ್ತದು ಒಂದು ಕಟ್ಟುನಂಚಿನ ಒಂದು ವಿಧಾನ ಮಲ್ತದೆ.
ಈ ಬ್ರಹ್ಮಸ್ಥಾನ ಸಾಧಾರಣ ಎಂಕ್ಲೆಗ್ ತೆರಿಯುನ ಮಟ್ಟಿಗೆ ಅತ್ರ ಎಂಕಲ್ನ ಪಪ್ಪಮ್ಮ ಅತ್ರ ಎಂಕಲ್ನ ಅಜ್ಜಿ ಅಜ್ಜಿಯರ್ ಲೆಕ್ಕೊಡು ಸಾಧಾರಣ ಒಂಜಿ ಮುನ್ನೂರು ವರ್ಷದ ದುಂಬೆ ಅಜೀರ್ಣವಾದುಂಡು ಒಂದು ತೆರಿದು ಬರ್ಪುಂಡು.
ಅಂಚಾದ್ ಸೂರಿಂಜೆ ಬೊಕ್ಕ ಕುತ್ತೆತ್ತೂರು ದಕಲೆಗ್ ನಿಕುಲು ಮಾತೆರೆನ್ ಒಂಜಾದ್ ನಿಕಲ್ನ ಒಟ್ಟು ಮನಸ್ಸಿನದ್ದು ಒಂಜಿ ಗಟ್ಟಿ ನೆಲೆಯಾವೊಡುನಾಂಡ ನಿಕುಲು ಈ ಒಗ್ಗಟ್ಟದ ಪ್ರದರ್ಶನ ಮಲ್ಪೊಡು.
ಅಂಚೆನೆ ನಮ್ಮ ಈ ಜಾಗದ ಬಗ್ಗೆ ಅಷ್ಟಮಂಗಳ ಪ್ರಶ್ನೆಗೆ ಎನ್ನಾಗ ಆ ಅಷ್ಟಮಂಗಳಡು ನಮ್ಮ ನಾರಾಯಣ್ ಪೊದುವಾಳು ಕೇರಳದಾರು ಆರ್ ಬತ್ತಿತ್ತೇರು.
ನಮ್ಮ ತುಳುನಾಡು ಎಂಚ ಪ್ರಜಾಪ್ರಭುತ್ವದ ಮಾದರಿಯನ್ನು ಭಾರತ ಸರ್ಕಾರ ಪುರೆಯೊಂದ, ಕರ್ನಾಟಕ ಸರ್ಕಾರ ಪುರೆಯೊಂದ, ಆ ಮಾದರಿನ ನಮ್ಮನಕಲು ದುಂಬೆ ತುಳುನಾಡು ಪೋತೇರು.
ಆರ್ನ ವಿಚಾರದ ಪ್ರಕಾರ ಈ ಬ್ರಹ್ಮಸ್ಥಾನ ಬಾರಿ ಪಿರಾಕದ ಆರ್ನ ಲೆಕ್ಕೊಡು ಒಂದು ಸಾವಿರದ ಎಡ್ಮನೂರು ವರ್ಷ ಪಿರ ದುಂಬುದ ಅಂತ ಪನ್ಪೇರು. ಅಂಚ ನೆಟೆ ಆ ಈ ಬ್ರಹ್ಮಸ್ಥಾನೋಡು ಸದಾ ಸುಮಾರು ಈ ಬ್ರಹ್ಮಸ್ಥಾನದ ಪುರಾಣವಾಯಿನ ಕುರುಹುಲು ತಿಕೊಂದುಂಡು.
ಅಂಚಾದ ಅಕ್ಲೆಗ್ ನಮ್ಮ ಕೃತಜ್ಞತೆ ಮಲ್ಪೊಡು. ಮೂಲು ದೈವ ದೇವರನ್ನು ದುಂಬುದಿ ಒಂದು ಪೊಂಡ ಐಕ್ ಮಾಂತ ರೀತಿಯ ಶಕ್ತಿಗಳು ನಮಕ್ ಇಪ್ಪುಂಡು.
ಆ ಕುರುಹುಲುಡು ಪಂಡ ನಾಗನ ಕಲ್ಲು, ಅತ್ತಿಡ ದುಂಬುದ ಶಿಲ್ಪಕಲೆಕುಲು, ಕೆಂಪು ಕಲ್ಲುಡು ಕಟ್ಟುದಿನಂಚಿನ ಚಿತ್ರಕೂಟ ನಾಗ ಬೊಕ್ಕ ರಕ್ತೇಶ್ವರಿನ ಸ್ಥೂಲ ಕಂಬೊಲು, ಅವತ್ತಂದೆ ಬ್ರಹ್ಮಸ್ಥಾನದ ಗುಡಿ ಒಂದು ಅಜೀರ್ಣವಾದುಂದುಂಡ್ಲ ಸರಿಸುಮಾರು ಬಾರಿ ದುಂಬುರ್ದಿಂಚಿ ಇತ್ತಿನ ಪಂದು ತೋಜಿದು ಬರ್ಪುಂಡು.
ಅಂಚಾದ ಕಾಲದ ಸರಿಯಾಯಿನ ಆಯಾಯ ತಿಂಗಳು ಪಗ್ಗು ಬೇಶ ಕಾರ್ತೆ ಬಾರ್ತೆ ಸೋಣ ಕನ್ಯೆ ಅಂಚೆ ಜಾತೆ ಪೆರಾರ್ದೆ ಪಂಡದು ಪದ್ರಾಡು ತಿಂಗಳಿಗೆ ವಾವ ರೀತಿಡು ಎಂಚೆಂಚ ಭೂಮಿನ ಮುಟ್ಟುನೇಪ, ಭೂಮಿಗೆ ಎಣ್ಣೆ ಪಾಡ್ನೇಪ, ಭೂಮಿನ ಪಿಂಗಾರ ಮಲ್ಪುನೇಪ, ದೈವದೆದುರು ಪ್ರಕೃತಿದೆದುರು ಗುಡ್ಡೆದೆದುರು ಬೆಟ್ಟದೆದುರು ಜನತೆದುರು ಎಂಚ ನಡಪೆ ಮಲ್ಪೊಡು, ಶುದ್ಧ ಶುದ್ಧ ಎಂಚ ತೂವೊನೊಡು ಈ ಪಂಡದು ವಾ ಜಾತಿ ದಕಲೆಗ್ಲ ಒಂಜಿ ಪಾಠಶಾಲೆಯನ್ನು ಪಂತಿದ್ದೇರು.
ಇಂದೇನು ಅಂಚೆನೆ ಎಂಕುಲು ದುಂಬು ಅಧ್ಯಯನಕಾರೆ ಪ್ರಾಧ್ಯಾಪಕ ಆಯಿನಂಚಿನ ಕೃಷ್ಣಯ್ಯರೇನ್ ಲೆತ್ತದು ಅಧ್ಯಯನ ಮಲ್ಪಾಯ ಮಲ್ತೊಂದ್ಲ ಉಲ್ಲೇರು ಮಲ್ತ್ ಅಂತೆ ಮಲ್ತ್ಲ ಇಲ್ಲೇರು. ಆರ್ ಲೆಕ್ಕೊಡ್ಲ ಬಾರಿ ದುಂಬುದ ದೇವಸ್ಥಾನ ಬಂದು ತೋಜಿದು ಬರ್ಪುಂಡು.
ಆಂಡ ಈ ಉಳ್ಳಾಯ ಪನೊಂದಿತ್ತೇರು. ಅಂಚಾಯಿನ ನಮ್ಮನ ರಕ್ಷಣೆ ಆಪುಂಡು.
ಅವೇನ ಅಂಚ ಇನಿ ನಮ್ಮ ಊರುದಕುಲು ಪೂರ ಸೇರ್ದು ಒಂಜಿ ಸಮಿತಿ ಮಲ್ತೊಂದು ಇಡೀ ಊರುಗೆ ಉದ್ಧಾರ ಆಪಿನಂಚಿನ ಒಂಜಿ ದೇವಸ್ಥಾನನು ಕಟ್ಟೋಡು ನಿರ್ಧಾರ ಕಟ್ಟೋಡು ಬಂದು ನಿರ್ಧಾರ ಮಲ್ದ.
ನಮ್ಮನ ಈ ಪಂಚ ಇಂದ್ರಿಯ ಇಪ್ಪುನಂಚಿನ ಈ ಶರೀರ ಪಂಚಭೂತಲಿಪ್ಪುನ ಈ ಪ್ರಪಂಚದೊಟ್ಟುಗು ಸರಿಯಾಯಿನ ರೀತಿಡು ಐನ ಸಂಪರ್ಕ ಮಲ್ಪುನಕ್ಕೆ ನಮ್ಮ ಪೂರ್ವಜರು ಐನ್ ವ್ಯವಸ್ಥೆ ಮಲ್ಪುನ ಸಲಾದ ನಮ್ಮ ಬಾರಿ ಪೊರ್ಲುಡೊಂಜಿ ಬನ ಪ್ರಾಯಶಃ ನಾನೂರು ವರ್ಷ ಪಿರದ ನಮನ ಬೇತೆ ಬೇತೆ ರೀತಿಯ ಜಡೆ ಸೊಪ್ಪುಂಡ ಬೊಕ್ಕ ದುಂಬುದ ಇಂಚಿನ ಇತ್ತು ಶರೀರ ಹಬ್ಬ ದುಂಬುದ ಅಜ್ಜೆರ್ ನಕಲ್ನ ಕಾಲದ ಇಂಚಿನ ತೂವೊಂದಿತ್ತೇರು.
ಐತ ಒಟ್ಟಿಗೆ ದೇವಸ್ಥಾನ ಖಾಲಿ ದೇವಸ್ಥಾನ ಅದು ಒರಿದು ಉಪ್ಪೆರೆ ಬಲ್ಲಿ ಪಂಡದು ಐತ ಒಟ್ಟಿಗೆ ನಮ್ಮ ಒಂಜಿ ನಮ್ಮ ಊರ್ದಕುಲು ಹತ್ರ ನೆರೆಕರೆದ ಏತೋ ವೃ ವೃದ್ಧೆರೆಗಾತ್ರ ಒಂಜಿ ವೃದ್ಧಾಶ್ರಮನ್ನ ಮಲ್ಪುಗ ಐತ ಒಟ್ಟಿಗೆನೆ ಮಲ್ತದು ಒಂಜಿ ಅಕ್ಲೆಗೊಂಜಿ ಕುಲ್ಲುನ ನೆಲೆ ಆಪುಂಡು.
ನಮ್ಮಲ ಇತ್ತೆ ವರ್ತಮಾನದ ಅಂಚಿನ ತೂವೊಂದು ಏತೇ ಡಿಜಿಟಲ್ ಮಾತೊಂದು ಬತ್ತುಂಡಲ ನಮ್ಮ ಪ್ರಕೃತಿಗೆ ಮಿತ್ತು ಓಲತ್ತು.
ಅಕ್ಲೆಗ್ ಅತ್ತಂದೆ ಅಕ್ಲ್ನ ವನಸು ಅಕ್ಲ್ನ ತಿನ್ಪಿನ ವ್ಯವಸ್ಥೆ, ಅಕ್ಲೇನು ತೂಪಿನಂಚಿನ ಒಂಜಿ ನರ್ಸ್ ಬೊಕ್ಕ ಆ್ಯಂಬುಲೆನ್ಸ್ ಇಂಚಿನ ಪೂರ ವ್ಯವಸ್ಥೆಯನ್ನ ಒಟ್ಟಿಗೆ ಮಲ್ತೊಂದು ದೇವಸ್ಥಾನಗೂ ಪೂಜೆ ಮಲ್ಪೆರೆ ಬರಿಟೊಂಜಿ ದೇವಸ್ಥಾನಲ ಒಪ್ಪುಂಡು.
ಅಂಚಾದ ನೀರು ನಮಕ್ ಬೋಡು, ಎಡ್ಡೆ ಗಾಳಿ ಬೋಡು, ಎಡ್ಡೆ ಬನ ಬೋಡು, ಎಡ್ಡೆ ಕಣ್ಣು ಬೊಕ್ಕ ಐಕ್ ಬೋಡಿತನ ಬೆಳ ಬೆಳಕು ಕೊರ್ಪುನಂಚಿನ ಬೊಲ್ಪು ಒಂದು ಮಾತ ಬೋಡೊಂದು ಪನೊಂದು ಒರ್ಂಬ ಗ್ರಹಿರ್ಲ ಪುಟ್ಟೊಂದಿನ ಸ್ಥಾನಡ್ ಶುಭ ದೃಷ್ಟಿನ ಕೊರಡು ಈ ಊರುದಕ್ಕಲ್ನ ಮಾತ ಸಂಕಲ್ಪ ಸಿದ್ಧಿ ಆವಡು.
ಅಕ್ಲೆಗ್ಲ ಒಂಜಿ ಬಾರಿ ಖುಷಿತ್ತ ಪೊರ್ಲುದ ಒಂಜಿ ವ್ಯವಸ್ಥೆಲಾಪಿನಂಚಿನ ಒಂಜಿ ಅಭಿಪ್ರಾಯನ ಮಲ್ತೊಂದುಲ್ಲ. ನಮ್ಮ ಲೆಕ್ಕೊಡು ಖಾಲಿ ಒಂಜಿ ಹೆರಿಟೇಜ್ ಪ್ರಾಪರ್ಟಿ ಆಯಿನಂಚಿನ ಈ ದೇವಸ್ಥಾನನು ಸಾಧಾರಣ ಅಜೀರ್ಣವಾಯಿನೇನು ನಿರ್ಮಾಣ ಮಲ್ಪೆರೆಗ್ ಸಾಧಾರಣ ಸರಿಸುಮಾರು ಒಂಜಿ ಎನ್ಪ ಲಕ್ಷೊಡ್ದು ಒಂಜಿ ಕೋಟಿ ಆಪಿನಂಚಿನ ಅಂದಾಜು ವೆಚ್ಚ ಬೈದುಂಡು.
ಇನಿ ಐಕ್ಲು ಕುತ್ತೆತ್ತೂರು ಮೂರ್ನಾಡು ಮಾಗಣದ ಬ್ರಹ್ಮಸ್ಥಾನದ ಜೀರ್ಣೋದ್ಧಾರ ಕೈಪಾಡ್ದ ಉಂದೆಟ್ ಎಂಕಲ್ನ ಗೌರವ ದಕ್ಷಿಣೆಗ್ ದೇವಸ್ಥಾನಕ್ಕೆ ಮಾತ ಒಂಜಿ ನಡವಳಿಕೆಗ್ ಕೆಲವು ಅನುದಾನ ಉಂಡಿತ್ತು. ಅಂಚನೆ ಹಿಂದೂ ಧರ್ಮ ಧಾರ್ಮಿಕ ದತ್ತಿ ಇಲಾಖೆಡ್ ಎಂಚಿಂಚಿನ ಮಾತ ಸೌಲಭ್ಯಗಳು ನಮಕ್ ತಿಕ್ಕರೆ ಸಾಧ್ಯ ಉಂಡು ಪನ್ಪುನ ಈ ಸುರತ್ಕಲ್ದ ಒಂಜಿ ಮನವಿ ಕೊರ್ದು ಐತ ಮೂಲಕ ನಮ್ಮ ಸಾಧ್ಯ ಇತ್ತಿನಾತ್ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವುದು.
ಹೆಚ್ಚು ಕಮ್ಮಿ ಆಯರೆ ಅವು ನನ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟರ್ನ ಕ್ಲೇನ್ ಎಂಕುಲು ಒಂಜಿ ಪ್ಯಾನೆಲ್ ಮಲ್ತದು ಮುಜಿನಾಲ್ ಜನ ಕಾಂಟ್ರಾಕ್ಟರ್ನ ಲೆತ್ತದು ಕೇನುನಂಚಿನ ಅಭಿಪ್ರಾಯ ಉಲ್ಲ. ಐಟ್ ಏರ್ ಬೆಸ್ಟ್ ರೇಟ್ಸ್ ಕೊರ್ಪೇರ್ ಅಕ್ಲೇನೊಟ್ಟಿಗೆ ದುಂಪೋಪಿನೆಟ್ಟುಲ್ಲ.
ಅವು ಅತ್ತಂದೆ ಹೃದಯ ಶ್ರೀಮಂತ ಇಪ್ಪುನಂಚಿನ ನಮ್ಮ ಬೊಂಬಾಯಿಡ್ ಪೋದು ಅಥವಾ ಬೇತೆ ಪುಣೆಡ ಥಾಣೆಡ ಮಾತ ಪೋದು ಹೋಟೆಲ್ ಉದ್ಯಮ ಮಲ್ಪುನಕ್ಲಾದ ಜಾಸ್ತಿ ಸಾಕಿದೆರ್ ಪಂಡ ಸುರತ್ಕಲ್ ಈ ಏರಿಯಾದಕ್ಲೆ.
ಅವತ್ತಂದೆ ವೃದ್ಧಾಶ್ರಮಗೂ ಕೂಡ ಎಡಿ ಬೇತೆ ಖರ್ಚಾಯರ ಸಾಧ್ಯ ಉಂಡು. ಐಕ್ಲ ಸುಮಾರು ಕಂಪನೀಸ್ಡ್ ಸಿ ಎಸ್ ಆರ್ದ ಆರ್ಗನೈಸೇಷನ್ ಡಕಲ್ಡ ಪೂರ ಪಾತೆರೊಂದುಲ್ಲ. ನಮಕ್ ಸಪೋರ್ಟ್ ತಿಕ್ಕುಂಡು ಪನ್ಪಿನಂಚಿನ ಚಾನ್ಸಸ್ ಉಂಡು.
ಅಂಚಾದ್ ನಮ್ಮ ಅಕ್ಲೆನ್ಲ ಒಂಜಿ ಮನಸ್ಸನ್ನು ಒಂಜಿ ಶ್ರಮದಾನ ಮಲ್ತುಂಡ ನಮನ ಅರ್ಧದಾತ್ ದುಡ್ಡುಲ ಅರ್ಧದಾತ್ ವೆಚ್ಚಲ ನಮ್ಮ ಕಮ್ಮಿ ಆವರೆ ಸಾಧ್ಯ ಉಂಡು.
ಉಂದು ಎಂಕಲ್ನ ಈ ಜಾಗಗೆ ಎಂಕುಲು ಬೈದಿನಕುಲು ಎಂಕಲ್ನ ಒಂಜಿ ಅಜ್ಜಿ ಅಜ್ಜೆರು ಸರಿಸುಮಾರು ಒಂಜಿ ಎಲ್ಪ ಎನ್ಪ ವರ್ಷಡ್ ದುಂಬು ಅಕುಲು ನೆಟ್ಟೆ ಬತ್ತದು ಕುಲ್ದು ನೆಟೆದ ಭೂಮಿನ ಗೇಣಿಗ್ ಬೆನ್ರೆ ಸುರು ಮಲ್ತೇರು.
ಅಂಚಾದ್ ಐಕ್ಲ ದೈವ ದೇವರು ನಮಕ್ ಮಾತ ಅನುಗ್ರಹ ಕೊರಡು, ನಿಕ್ಲೆಗ್ ಹೆಚ್ಚಿನ ಪ್ರೇರಣೆ ಕೊರಡು.
ಅಕುಲು ಬತ್ತುದುಪ್ಪುನಗನೆ ಈ ಸ್ಥಳತ್ತ ಪೂರ ಉಂದು ನಾಗನ ಕಲ್ಲುಲು ಅತ್ತಂದೆ ಅಜೀರ್ಣವಾಯಿನಂಚಿನ ಗುಂಡೋಲು ರಕ್ತೇಶ್ವರನ ಕಂಬೋಲು ಉಂದು ಪೂರ ಅಕ್ಲೆಗ್ ತಿಕ್ಕದಿತ್ತಂಡು.
ಮುಲ್ಪ ಮಾತ ಅರಸು ಗುತ್ತುದಕ್ಲೆನ್ ಮಾತ ದುಂಬುದಿ ಒಂದು ಆ ಶ್ರದ್ಧೆನ್ ದುಂಬುದಿ ಒಂದು ನಿಕುಲು ಈ ಕೆಲಸವನ್ನು ದುಂಬು ಎಡ್ಡೆ ರೀತಿಯಲ್ಲಿ ಮಲ್ಪೊಡುಂದು ಎಂಕುಲು ಅಪೇಕ್ಷೆ ಮಲ್ತೊಂದು ಮಾತ ದಾನಿಲೆನ್ ಬೊಕ್ಕ ಮೂಲು ಮಸ್ತ್ ಇಂಡಸ್ಟ್ರಿಲುಲ್ಲ ಅಕ್ಲೆಗ್ ಮಾತ ಎಡ್ಡೆ ಅವಡುದಾಂಡ ನಮನ ಊರು ಎಡ್ಡೆ ಅವಡು.
ಅಪಗನೆ ಅಪಗನೆ ಅಕುಲು ಒಂಜಿ ಜ್ಯೋತಿಷ್ಯರಡ ಕೇಂದುಪ್ಪುನಗ ಎಂಕೆನ್ನ ಅಜ್ಜಿ ಎನ್ನ ಅಮ್ಮ ಅಕುಲು ದೊಡಮನ ಅಕುಲು ಪಂತಿನ ಕೇನು ತೆರಿಯೊಂದಿತ್ತೆ.
ಅಂಚಾದ್ ಅಕ್ಲೆನೆಲ್ಲ ಒಂಜಿ ಸಂಪರ್ಕ ಮಲ್ತ ಅಕ್ಲೆಗ್ ಒಂಜಿ ಕಾರ್ಖಾನೆ ಮಲ್ಪೊಡುಂಡ ಅಕ್ಲೆಗ್ ಏತ್ ಪರ್ಸೆಂಟ್ ದಾನ ಕೊರೊಡು ಉಂಡು.
ಅಕುಲು ಪಂತೇರು ನಿಕಲ್ನ ಒಂಜಿ ನಿಕಲ್ನನೇ ದುಂಬುದ ಜನರೇಷನ್ ರಡ್ಡನೇ ಜಿನ ಮೂಜಿನ ಜನರೇಷನ್ ಈ ದೇವಸ್ಥಾನ ಇಡೀ ಊರು ಸೇರ್ದು ಜೀರ್ಣೋದ್ಧಾರ ಮಲ್ಪುಂಡು ಪಂಡದು ಅಕುಲು ಪಂದಿತ್ತೇರು ಪಂದ್ ಎನ್ನ ಅಜ್ಜಿ ಸೈಪಿನ ಕಾಲೋಡು ಪಂತಿನ ಕೇಂದಿತ್ತೆ.
ಅಕ್ಲೆ ನಮ್ಮ ಈ ಟ್ರಸ್ಟ್ ನಿಕಲ್ನ ರಿಜಿಸ್ಟರ್ಡ್ ಆತನ ಗೊತ್ತಿಜ್ಜಿ ಐಕ್ ಎಡ್ಡೆ ಸುದ್ದಿ ತೆರಿಗೆ ರಿಯಾಯಿತಿ ಉಂಡು. ಅಂಚನೆ ಇತ್ತಿನ ಸಂಪರ್ಕ ಮಲ್ತುಂಡ ದಾನೊಗು ದಾಲ ಕಮ್ಮಿ ಬರಂದು.
ಅವು ಇನಿ ಕಲ ಕೂಡ್ದು ಬತ್ತನಂತೆ ಒಂದುಂಡು.
ಅಂಚಾದ್ ಎಡ್ಡೆ ರೀತಿದ ದಾನ ದೆತೊಂದು ನಿಕಲ್ನ ಪೊರ್ಲು ಕ್ಷೇತ್ರ ಶಿಬರೂರು ಮಾತ ಎಂಚ ಉಂಡ, ಕಟೀಲು ಎಂಚ ಉಂಡ, ಅಂಚನೆ ಉಂದುಲ ಒಂಜಿ ಎಡ್ಡೆ ಆರಾಧನಾ ಕೇಂದ್ರವಾದ ಬುಲೆವಡ್, ಮನಸ್ಸು ಹಗುರ ಮಲ್ಪುನಂಚಿನ ಸುಖ ಶಾಂತಿ ಸಮೃದ್ಧಿನ ಕೊರ್ಪುನಂಚಿನ ಸತ್ಯಂ ಶಿವಂ ಸುಂದರಂ ಅಂತ ಪನ್ಪೆರ್.
ಅಲ್ತ ಬೊಕ್ಕ ಎಂಕುಲು ಸುಮಾರು ಟೂ ತೌಸಂಡ್ ರಡ್ಡ್ ಸಾವಿರದ ಪತ್ತೊಂಜಿನ ಇಸ್ವಿಡ್ ಅಷ್ಟಮಂಗಳಕ್ಕೆ ಎಂದು ಅಲ್ತ ಬೊಕ್ಕ ಐತ ಐತ ಒಟ್ಟಿಗೆ ಬೇತೆ ಸುಮಾರು ಐತ ಪೂಜೆಯ ವಿಚಾರಲೇನು ಕೊಡ್ದಿತ್ತೇರು. ಅವೇನು ಪೂರ ಸುಮಾರು ಸಮಯ ತಾಗಂಡು ಮಲ್ತೊಂದು ಬತ್ತ ಮಲ್ತೊಂದು ಬತ್ತ ಇನಿ ಲಾಸ್ಟ್ಗೆ ಆಖರಿ ಕಡೆಕಾದ ಸಂಕೋಚ ಪ್ರಕ್ರಿಯೆ ಎತ್ತುಂಡು.
ಆ ಸತ್ಯನು ಶಿವನ ಮೂಲಕ ದೇವರನ ಮೂಲಕ ಸುಖನು ಕೊರ್ಪುನ ಮೂಲಕ ಎಂಕ್ಲೆಗ್ ಸುಂದರತೆಯನ್ನು ಈ ತುಳುನಾಡು ಕೊರಡು.
ಅವು ಇನಿ ನೆರವೇರಿಸಿದಾದಂಡು. ನನ ಮಿತ್ತಿಗೆ ಸ್ಥಳನು ಒಂಚೂರು ಓಪನ್ ಮಲ್ತದು ಅವೇನು ಜೀರ್ಣೋದ್ಧಾರ ಮಲ್ಪುನ ಪ್ರಕ್ರಿಯೆಗೆ ಚಾಲನೆ ಕೊರ್ದು ಬುಡಿಯರು ತಂತ್ರಿಲ್ನಕುಲು.
ಅಂಚಿನ ಮನಸ್ಸನ್ನು ನಿಕ್ಲೆಡ ಮಾತ ಬುಲೆಪಾವಡು ದೇವರು ಎಂದು ಪಾತೆರೊಂದು ಈ ಗಣಪತಿರಾವ್ ಐಗಳಿ ಬರೆತಿನ ಪುಸ್ತಕಡು ಮುಲ್ಪ ಗುತ್ತುದ ಬಗ್ಗೆ, ಮುಲ್ಪ ಬೀಡುದ ಬಗ್ಗೆ, ಮುಲ್ಪ ಅರಸ್ಥಾನದ ಬಗ್ಗೆ ವಿಶೇಷವಾದ ಒಂಜಿ ಮಹಿಳೆಯರ್ನ ಶಕ್ತಿಯ ನಮ್ಮ ತುಳುನಾಡು ತುಳು ಆಸ್ತಿಲು ಪೂರ ಹೆಚ್ಚಿನ ಜೈನರ್ನ ಆಸ್ತಿಲು ಹೆಚ್ಚಿನ ದಾನಿ ಎರಡೆತ್ತುಂಡು ಪೊಂಜು ಎಡೆತ್ತುಂಡು ಅವನ್ನು ಜಾಗೃತಿ ಮಲ್ಪರ ಹೋಜೋಡು.
ಬೊಕ್ಕೊಂಜಿ ಎಂಕಲ್ನ ಒಂಜಿ ಕುಡೊಂಜಿ ಪ್ಲಾನ್ ಎಂಚಿನ ಪಂಡ ಈ ದೇವಸ್ಥಾನಡು ಮಸ್ತ್ ಗ್ರೀನರೀಸ್ ಉಂಡು. ಅವೇನು ಜಾಸ್ತಿ ಡಿಸ್ಟರ್ಬ್ ಆವಂದಿ ಲೆಕ್ಕ ಆಯಿನಾತ್ ಮನುಷ್ಯನ ಶ್ರಮದಾನೋಡು ಇಂದೇನು ಓಪನ್ ಮಲ್ತದು ಮಲ್ಪುನ ಅಂದು ಸುರುತ್ತ ಪ್ರಯತ್ನ ಮಲ್ತೊಂದುಲ್ಲ.
ಅಂಚನೆ ಮೂಲ ಪಿನ್ನಡಿನ ಒಂಜಿ ರಾಣಿಡ ಆ ಒಂಜಿ ಆಸ್ತಿಲು ಪೂರ ಇತ್ತಿನ ಪನ್ಪುನವು ಎಂಕುಲು ತೆರಿದ.
ಗ್ರೀನರಿನ ಜಾಸ್ತಿ ಆದ್ ಒರಿಪಾದು ಒಂಜಿ ರಡ್ಡು ಮರ ತುಂಡಾದು ಪೋಂಡಲ ಐರ್ದು ಒಂಜಿ ಪತ್ತು ಸಾಲು ಹೆಚ್ಚ ಮರ ನಡ್ದು ನನಾತ್ ಗ್ರೀನರಿ ಆದ್ ಒಂಜಿ ರೈನ್ ಬಾರ್ ಬರ್ಸ ಬರ್ಪಿನ ಕಾಡಾದು ಪುಟ್ಟೋಡು ಬಂದು ನೆಟೆ ನೆಕ್ ಸ್ಥಳ ಕಾಣಿಕೆ ಆದ್
ಅಂಚಾದ್ ಮುಲ್ಪ ಏತ್ ಮಾತ ಜಾತಿ ಕಟ್ಟುಪಾಡುಲ್ಲ ಅಕುಲ ಆ ರಾಜ್ಯನ ರಕ್ಷಣೆ ಮಲ್ದೆರ್ಗೆ. ಅಂಚಾದ್ ನಿಗ್ಲೇನು ಕಾರ್ಯಕ್ರಮ ಅದು ಅವೇನು ನಿಕುಲು ಸತ್ಯನು ಪಂಡುದು ನಂಬುದು ಬತ್ತಂಡ ನಿಕ್ಲೆಗ್ ಖಂಡಿತ ಒಂಜಿ ನಾಗನ ಸೇವೆ ಮಲ್ತಂಡ ಚರ್ಮ ರೋಗ ದೂರ ಪೋಪುಂಡು.
ಪೊಯ್ಯೆದ ಇಂಚ ನಮ್ಮ ಸ್ಥಳಟು ಪೊಯ್ಯೆ ಪದ್ಮ ಪೂಜಾರಿ ಬೊಕ್ಕ ಆರ್ನ ಜೋಕುಲು ಒಂಜಿ ಮುಪ್ಪ ಸೆನ್ಸ್ ಜಾಗನ್ ನೆಕ್ ಕೊರ್ಪೆ ಬಂದು ಪಂದಿತ್ತೆ ಪಂತೇರು.
ವೈವಾಹಿಕ ಸಂಬಂಧವನ್ನು ಏರೆಗ್ಲ ಆಯ್ಜಿಂಡ ಬೇಗ ವಿವಾಹ ಉಂಡ ನಾಗನ ದೋಷ ಸರಿ ಮಲ್ತಂಡ ಅಕ್ಲೆಗ್ ಕೆಲವರಿಗೆ ವಿವಾಹ ಎಡ್ಡೆ ಆಪುಂಡು.
ಅಂಚೆನೆ ನಮ್ಮ ಬ್ರಹ್ಮಸ್ಥಾನದ ನಮ್ಮ ಇಲ್ಲ ಹಿಡ್ದು ನಮ್ಮಡ ಒಂಜಿ ಮುಪ್ಪ ಸೆನ್ಸ್ ಜಾಗಲ ನಮ್ಮ ನಮ್ಮ ಹಿಡ್ದು ನೆಕ್ ದೀತ.
ಸಂಪತ್ತು ಕೂಡ್ದು ಬರ್ಪುಂಗೆ ಪಂಡ ಮಸ್ತ್ ರೀತಿದ ದೈವಜ್ಞರ ಪ್ರಶ್ನೆಗೆ ವಿಚಿತ್ರವಾದ ಹೋದು ಮೂಢನಂಬಿಕೆ ಅಂದ ಅಥವಾ ಮೂಲ ನಂಬಿಕೆ.
ಒಟ್ಟಿಗೆ ಸುಮಾರು ಅಚ್ಪ ಸೆನ್ಸ್ ಜಾಗ ದೇವಸ್ಥಾನಗೂ ಬಂದು ನಾವು ದೇವಸ್ಥಾನದ ಪುದರ್ಡ್ ರಿಜಿಸ್ಟ್ರೇಷನ್ ಪೂರ ಆಯರೆ ಬಾಕಿ ಉಂಡು. ನನ್ನ ಕ್ರಮೇಣಗು ನಮ್ಮ ಅವೇನು ಮಲ್ತೊಂದು ಸಮಿತಿನ ಫಾರ್ಮೇಷನ್ ಮಲ್ತೊಂದುಲ್ಲ.
ಅಂಚಾದ್ ಈ ನಂಬಿಕೆಗಳನ್ನು ನಮ್ಮ ಶ್ರದ್ಧೆ ಮಲ್ತೊಂದು ಖಂಡಿತ ಐಕ್ ದುಂಬು ಬರ್ಪುಂಡು.
ಸಾಧಾರಣ ಅಚ್ಪ ಸೆನ್ಸ್ ಜಾಗ ತಿಕ್ಕೊಂಡು ಐಟ್ ಒಂಜಿ ಪತ್ತು ಪದ್ರಾಡ್ ಸೆನ್ಸ್ ಜಾಗಡ್ ಹತ್ರ ಪದಿನೈದು ಸೆನ್ಸ್ ಜಾಗಡ್ ದೇವಸ್ಥಾನ ಆಪುಂಡು.
ಇತ್ತೆ ವೈಜ್ಞಾನಿಕ ಯುಗೊಟ್ಟು ಇಂಚಿನ ಪೂರ ಮಣ್ಣುಗು ಹೋಜುನಂಚಿನ ಶಕ್ತಿಯನ್ನು ನಿಜ ಅರ್ಥೋಡು ನಮಕ್ ಉಂಟು.
ಒರಿನ ಜಾಗ ಬೇತೆ ಸಬ್ ಬೇತೆ ಬೇತೆ ಜನಕ್ಲೆಗ್ ಹೆಲ್ಪ್ ಆಪಿನಂಚಿನ ದಾದ ಮಾತ ವ್ಯವಸ್ಥೆಯನ್ನು ಮಲ್ಪೆರೆ ಆಪುಂಡ ಅವೇನು ಮಲ್ತೊಂದು ದುಂಪೋಡು ಬಂದು ಮಲ್ತೊಂದುಲ್ಲ.
ಮೊಬೈಲ್ ಪಾತೆರ್ನ ಓಲ ಹೋಟೆಲ್ ಕುಲೊಂದ ಅಥವಾ ಬೆಳ್ತಂಗಡಿ ಕುಲೊಂದ ಉಡುಪಿ ಕುಲೊಂದ ಪಾತೆರ್ನ ಶಕ್ತಿ ಮೂಲು ಪಾತೆರ್ರ ದುಬೈಡ್ ಪಾತೆರ್ರ.